Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು KLE society ಮತ್ತು ಕರ್ನಾಟಕ ಲಿಬರಲ್ ಸೊಸೈಟಿ, ಈಗ ಕರ್ನಾಟಕ ಲಿಂಗಾಯತ್ ಸೊಸೈಟಿ ಅಂತ ಆಗೈತಿ, 110 ವರ್ಷ ಪೂರೈಸಿ ಆಸ್ತಿಯನ್ನ ಕೊಟ್ಟಿ ಸಂಸ್ಥೆ ಬೆಳೆಸಿದ ಅಂತ ದಾನಿಗಳ ಅಡಿಯಲ್ಲಿ ನಡೆದಂತ ಒಂದು KLE ಸಂಸ್ಥೆ. The total number of members of society shall not exceed 13,000. 1960ರ society ಇದು ಆಕ್ಟ್ ದಾಗ ಇದಿರ್ತೈತೆ. ಇವತ್ತ ತಿಳ್ಕೊಬೇಡ್ರಿ. ಆದ್ರೆ ಈ ಸಮಾಜಕ್ಕಾಗಿ ನೀವ್ ಏನ್ ಮಾಡತ್ತೀರಿ? ಲಿಂಗಾಯತ ಸಮಾಜಕ್ಕಾಗಿ ಇದು ಏನ ನಿಮ್ಮ public private trust, public trust ಏನು ಅನ್ನೋದು ಮೊದಲು ನೀವು ಖಚಿತಪಡಿಸ್ಬೇಕು. ಲಿಂಗಾಯತ ಸಮಾಜದಕ್ಕ ನೀವು ಇದ್ರ ಬಗ್ಗೆ ವಿವರಣೆ ಕೊಡ್ಬೇಕು. ಯಾಕಂದ್ರೆ ಈಗ ಸರ್ಕಾರ ಮಟ್ಟದೊಳಗೆ ಇದ್ರ ದಾಖಲೆಗಳು ಎಲ್ಲೂ ಸಿಗುದಿಲ್ಲ. ನಾವೇನೋ ಹುಡುಕಾಡಿ ಇದನ್ನ ತೆಗೆದಿದ್ದೀವಿ. ಅದರಿಂದ ಯಾರಿಗೂ ಸದಸ್ಯರು ಮಾಡ್ಕೊಂಡಿಲ್ಲ. ಲಿಂಗಾಯತರಾಗೂ ಬಹಳಷ್ಟು ಮಂದಿ ಇದಾರ. ಆ ದೊಡ್ಡ ಸಂಸ್ಥೆ ತ್ಯಾಗ ಮಾಡಿದವ್ರು ಅದಾರ, ಸಮಾಜದ ದೊಡ್ಡ ದೊಡ್ಡ ಹಿರಿಯರು ಅದಾರ. ಆದ್ರೆ ನೀವ 24ರಾಗ ನಿಮ್ಮ ಮಗಳು ಪ್ರೀತಿ ದೊಡ್ಡವಾಡ ಅವರ ಅಲ್ಲಿ ಹೆಂಗ್ ಮೆಂಬರ್ ಆದ್ರು? 30 ವರ್ಷದಿಂದ ಯಾರಿಗೂ ಮೆಂಬರ್ ಮಾಡಿಲ್ಲ. ಆಮೇಲೆ ನಿಮ್ಮ ಮಗ ಅಮಿತ್ ಕೋರೆ 2010ರಾಗ ಮೆಂಬರ್ ಆಗ್ತಾರೆ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಲೈಕ, ಶೇರ, ಕಮೆಂಟ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. Garddi Gammath page follower ಆಗಿ ಬೆಲ್ ಇರ್ತೈತೆ, ಪೇಜ್ ಫಾಲೋವರ್ ಅಂತ ಬಂದ್ರೆ ದೊಡ್ಡ ಈ ನಾಳಿಂದ ನಾ ಒಂದು ದೊಡ್ಡ ಬೆಲ್ ಬಟನ್ ಮಾಡಿದ ಅಲ್ಲಿ ಹೋಯ್ತಿರ ಅಂದ್ರೆ ಪೇಜ್ ಫಾಲೋವರ್ ಆಗ್ತೀರಿ. ಇವತ್ತ ಒಂದು ಜೇನು ಗೂಡಿಗೆನ ನಾವು ಕೈ ಹಾಕತ್ತೇನೆ. ಸಮಾಜದ ಒಳತಿಗಾಗಿ, ಜನರ ಒಳತಿಗಾಗಿ, ರಾಜ್ಯದ ಒಳತಿಗಾಗಿ. ಈ ವಿಷಯ ನೀವು ಎಷ್ಟು ಮಂದಿ ವೀಕ್ಷಣೆ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ, ಅದ್ರ ಮ್ಯಾಗ ಒಂದ್ ಏಳೆಂಟು ಎಪಿಸೋಡ್ ಹಾಕ್ತಾರೆ. ಯಾಕಂದ್ರ ಸಮಾಜದ ಹೆಸರ ಮ್ಯಾಗ ಅವ್ರು ಬೆಳೆದ್ರು, ಅವ್ರ ಹೆಸರ ಮ್ಯಾಗ ಸಮಾಜ ಬೆಳೀತು ಅನ್ನೋದ ಚರ್ಚೆ ಆಗ್ಬೇಕು ರಾಜ್ಯ ತುಂಬಾ. ಲಿಂಗಾಯತ ಸಮಾಜದ ಒಂದು ವಿಷಯ ಇದು. ನಾ ಎಲ್ಲಾ ಯಾವ ಸಮಾಜಗಳನ್ನು ಬಿಡುದಿಲ್ಲ, ಮತ್ ನಂದಂತೂ ಹೇಳುದಿಲ್ಲ. ಆದ್ರೆ ಸಮಾಜದ ಮೇಲೆ ಅವ್ರು ಬೆಳೆದ್ರು ಅಥವಾ ಅವ್ರ ಮ್ಯಾಗ ಸಮಾಜ ಬೆಳೀತು ಅನ್ನೋದು ಚರ್ಚೆ ಇದೆ. ನೀವು ಕಮೆಂಟ್ ಮಾಡ್ಬೇಕು, ಶೇರ್ ಮಾಡ್ಬೇಕು ಇದನ್ನ. ಯಾಕಂದ್ರ ಇವತ್ ಬಾಪುಗೌಡ್ರು ಏನ ಇದನ್ನ ಯಾಕೆ ಹೇಳ್ತಾರೋ, ಅವ್ರ ಸಮಾಜದವ್ರ ತಕ್ಕೊಳತ್ತಾರಂತೂ ಬಹಳ ಮಂದಿ ಮಾತಾಡ್ಬೋದು. ಆದ್ರ ಒಂದ್ ಒಳ್ಳೇದಾಗೋದಿತ್ತಂದ್ರ, ಆ ಸಮಾಜಕ್ಕೆ ಒಳ್ಳೇದಾಗೋದಿತ್ತಂದ್ರ, ನಾ ಬೇಕಾದವ್ರನ್ನ ನಾನು ಅದನ್ನ ತಪ್ಪು ಮಾಡಿದ್ದೇನೆ ಅಂತ ಹೇಳುವಂತ ಛಾತಿ Garddi Gammath. ಅವ್ರ ಏನ್ ಬೇಕಾದ ತಿಳ್ಕೊಲ್ ನಮ್ಮ ಬಗ್ಗೆ. ಆದ್ರ ಸಮಾಜ ಮುಂದ ಇವೆಲ್ಲ ಕಾಗದ ಪತ್ರಗಳು ಅದಾವ, ಇನ್ನೂ ಬಹಳ ಅದಾವ. ಅವು ಇದ್ದದನ್ನ ಇರ್ತಾನ. ನಾ ಯಾರ್ ತಪ್ಪು ಒಪ್ಪು, ಏನ್ ಮಾಡ್ಬೇಕು ಮಾಡಬಾರ್ದು ಅನ್ನೋದು ನಿರ್ಣಯ ಮಾಡೋರು ನೀವು ಮಾಡೋರು. ಇವತ್ತು KLE society ಮತ್ತು ಕರ್ನಾಟಕ ಲಿಬರಲ್ ಸೊಸೈಟಿ, ಈಗ ಕರ್ನಾಟಕ ಲಿಂಗಾಯತ್ ಸೊಸೈಟಿ ಅಂತ ಆಗೈತಿ. 110 ವರ್ಷ ಪೂರೈಸೈತಿ. ಅದರ ಪ್ರಾರಂಭದಿಂದ ಹೇಳ್ಬೇಕಂದ್ರ ಸಪ್ತರ್ಷಿಗಳು ಅಂತಾರ ಅವ್ರಿಗೆ. S S Basavanal, M R Sakre, H F Kattimani, B B Mamdapura, B S Sanchanal, P R Chikkodi, V V Patil. November 13, 1916ರಾಗ ಈ ಸಂಸ್ಥಾ ಕಟ್ತಾರೆ. ಇವ್ರು ಸಪ್ತರ್ಷಿಗಳು ಅಂತ ಅವ್ರು ಕೇಳತ್ತಾರ ನಾನು. ಆಮೇಲೆ ಇದಕ್ಕೆ ದಾನ ಮಾಡಿದಂತ ದಾನಿಗಳು ರಾವ್ ಬಹದ್ದೂರ್ ರುದ್ರಗೌಡ ಚನ್ನಗೌಡ ಅರಟಾಳ್ದವರು, ರಾವ್ ಬಹದ್ದೂರ್ ವಿಜಿ ನಾಯಕ್ ಚಚಡೆ ಅವರು, ರಾವ್ ಬಹದ್ದೂರ್ ವೈಜಪ್ಪ ಅನಿಗೋಳ, ದಾನಿಗಳು ಇವರೆಲ್ಲ ತಮ್ಮ ಜಮೀನನ್ನ ದಾನ ಮಾಡಿ ಸಂಸ್ಥೆ ಬೆಳೆಸಿದ್ದಾರೆ. ತಮ್ಮ ಸ್ವಂತ ಅವರ ತಮ್ಮ ಆಸ್ತಿಯನ್ನ ಕೊಟ್ಟಿ ಸಂಸ್ಥೆ ಬೆಳೆಸಿದಾರೆ. ಅಂತ ದಾನಿಗಳ ಅಡಿಯಲ್ಲಿ ನಡೆದಂತ ಒಂದು KLE ಸಂಸ್ಥೆ ಇವತ್ತು ಏನಾಗತೈತಿ? ಯಾಕಂದ್ರ ಈಗ ಜನವರಿ ಒಳಗೆ ಬಹುತೇಕ ಒಂದ್ ವರ್ಷ ಈಗಾಗಲೇ ಡಿಲೇ ಆಗೈತಿ ಇಲೆಕ್ಷನ್ ಆಗೋದು. ಜನವರಿ ಒಳಗ ಇಲೆಕ್ಷನ್ ಆಗ್ಬೇಕು. ಆದ್ರ ಬೈಲಾ ಕಾಪಿಯನ್ನು ನನ್ನ ಕಡೆ ಸಿಕ್ಕೈತಿ. ಬೈಲಾ ಕಾಪಿ, KLE bylaw copy ಸಿಕ್ಕೈತಿ. ಅಲ್ಲಿ ನಮ್ಮ ತಿಳುವಳಿಕೆ ಪ್ರಕಾರ ನಮ್ಮ ಸಾಬ್ ತಂದಂತ ವರದಿಗಳನ್ನ ಈ ಒಂದು ಆರೇಳು ಎಪಿಸೋಡ್, ಕಡಿಮೆ ಅಂದ್ರೂ ಒಂದು ಆರೇಳು ಎಪಿಸೋಡ್ ಆಗ್ತಾವ KLE ಬಗ್ಗೆ. ಮಾಹಿತಿ ಇದ್ದವ್ರು ನನ್ನ ಮಾಹಿತಿ ಕೊಡ್ರಿ. ನನ್ನ ಮಾಹಿತಿ ನನ್ನ ಹತ್ರ ಐತಿ, ನೀವು ಅಷ್ಟ ಯಾರು ಗೊತ್ತಿದ್ದವ್ರು ಹೇಳ್ರಿ ಅಂಕ ಬಹಳ ಒಳ್ಳೇದು. ನನ್ನ ಪರ್ಸನಲ್ ವಾಟ್ಸಪ್ ನಂಬರ್ 8217094997 ನಾನು ವಾಟ್ಸಪ್ ಮಾಡ್ರಿ. ನಿಮ್ಮ ಏನ್ ಹೇಳಿಕೆಯನ್ನ ನಾನು ಎಲ್ಲೂ ಯಾರಿಗೂ ಹೇಳುವುದಿಲ್ಲ. ಮತ್ ನಾನು ಇವತ್ತಿನ ಮಟ್ಟ ಯಾರಿಗೂ ಹೇಳಕ್ ಹೋಗಿಲ್ಲ, ನಾನು ಯಾರು ಕೇಳೂ ಇಲ್ಲ. ಇವತ್ತು ಈ ಬೈಲಾ ಕಾಪಿ ಒಳಗ ಪೇಜ್ ನಂಬರ್ 15 ಒಳಗ, "The total number of members of society shall not exceed 13,001." 13,001ಕ್ಕಿಂತ ಹೆಚ್ಚಾಗಬಾರ್ದು ಅಂತ ಹೇಳ್ತೈತೆ ಬೈಲಾ. ಈಗ ಸ್ಟಡಿ ಮಾಡತ್ತೇನೆ ಬೈಲಾ ಇನ್ನು. ಆದ್ರೆ ಇವತ್ತ ಜನವರಿ ಒಳಗ ನಡೆಯುವಂತ ಒಂದು ಚುನಾವಣೆ ಒಳಗ ನನ್ನ ಇತ್ತೀಚಿನ ಬಂದ ಮಾಹಿತಿ ಪ್ರಕಾರ 6,700 ಜನ ಅಷ್ಟ ಮೆಂಬರ್ಸ್ ಉಳಿದಾರು ಅಂತ. ಅದ್ರಾಗ ನನ್ನ ಅಂದಾಜಲ್ಲಿ 1,000 ಜನಕ್ಕಿಂತ ಹೆಚ್ಚು ವೀಲ್ ಚೇರ್ ಮ್ಯಾಗು ಅಥವಾ ICUದಿಂದ ತಂದು ಕ್ಯಾಸ್ ವೋಟ್ ಹಾಕಿಸ್ಬೇಕಾದಂತ ಪರಿಸ್ಥಿತಿ ಐತಿ. ಇಲ್ಲಿ ಒಟ್ಟ ನನ್ನ ಅಂದಾಜ್ಲಿ ಅಲ್ಲಿ ಎಷ್ಟು ಮಂದಿ ಬೋರ್ಡ್ ಡೈರೆಕ್ಟರ್ ಇರ್ತಾರ ಅನ್ನೋದ ಒಟ್ಟ ನಿಮ್ಗೆ ಹೇಳುದಂದ್ರ ಅಲ್ಲಿ ಬೋರ್ಡ್ ಡೈರೆಕ್ಟರ್ 11 ಜನ ಏನೋ 12 ಜನ ಬೋರ್ಡ್ ಡೈರೆಕ್ಟರ್ ಆಗ್ತಾರೆ ಅಲ್ಲಿ ಒಟ್ಟ ಟೋಟಲ್. ಆಮ್ಯಾಗ ಅಲ್ಲಿ ಒಂದು ಅಂದ್ರೆ ಒಟ್ಟಾರೆ ನಾನು ಸಿಂಪಲ್ ಆಗಿ ಹೇಳ್ತೇನೆ, ಡಿಟೇಲ್ ಹೇಳ್ಕೋತ ಹೋಗ್ತೇನೆ ಒಂದೊಂದು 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 ಎಪಿಸೋಡ್. 12 ಜನ ಡೈರೆಕ್ಟರ್ ಆಗ್ತಾರೆ, ಇಲೆಕ್ಷನ್ ಮಾಡ್ತಾರೆ. ಅದ್ರಾಗ ಲೈಫ್ ಮೆಂಬರ್ ವೋಟಿಂಗ್ ಇರ್ತೈತಿ, ಮೂರ್ ಮಂದಿ ಲೈಫ್ ಮೆಂಬರ್ ದಿಂದ ಬರ್ತಾರ. ಒಬ್ರ ಪ್ಯಾಟ್ರನ್ ಕೆಟಗರಿ ಐದ್ ಜನ ಏನೋ ಮೆಂಬರ್ ಇರ್ತಾರ ಅವ್ರು. ಅಲ್ಲಿ ಪ್ರಭಾಕರ್ ಕೋರೆ ಅವ್ರು ಬರ್ತಾರ, ಐದ ಮಂದಿ ಓಟ್ ಹಾಕಿ ಪ್ಯಾಟ್ರನ್ ಕೆಟಗರಿ. ಒಟ್ಟಾರೆ ನಾನೀಗ ಮೂಲ ವಿಷಯಕ್ಕೆ ಬರುದಂದ್ರ, ಅದಕ್ಕಿಂತ ಮೊದಲ ಸನ್ಮಾನ್ಯ ಪ್ರಭಾಕರ್ ಕೋರೆ ಲಿಂಗಾಯತರ ನಾಯಕರು, ಲಿಂಗಾಯತ ಸಮಾಜ ದೊಡ್ಡ ಲೀಡರ್. ನಿಮ್ ಕೈಯಾಗ ಒಂದು ದೊಡ್ಡ ಸಂಸ್ಥೆ ಇದೆ, ತಪ್ಪು ತಿಳ್ಕೋಬೇಡ್ರಿ. ಈ ಒಂದು ಲಿಂಗಾಯತ ಸಮಾಜ ನಿಮ್ ಕಡೆ ಕೊಟ್ಟಂತ ಸಂಸ್ಥೆ ಅದು ಎಲ್ಲ ಲಿಂಗಾಯತರಿಗೆ ಸೇರಿದ್ದು. ಈ ಸಪ್ತರ್ಷಿ ಗಳಿಸಿದ್ದು ಪ್ರತಿಯೊಬ್ಬರು ಲಿಂಗಾಯತರ ಬೆವರಿನ ಹನಿ ಆ ಒಂದು ಲಿಂಗಾಯತ ಸೊಸೈಟಿ ಮ್ಯಾಗ ಐತಿ. ಈಗೇನ್ ನೀವು ಇದ್ರ ಮಾಹಿತಿ ಬೇಕಾದ್ರೆ ನಾವು ಯಾರ ಕಡೆ ಕೇಳಬೇಕು? ಇದು register under Society Registration Act 1860 and the Bombay Public Trust Act 1950. ಅಂದ್ರೆ ಇತ್ತೀಚೆಗೆ ಇದು 1960ರ ಸೊಸೈಟಿ ಇದು ಆಕ್ಟ್ ದಾಗ ಇದಿರ್ತೈತೆ. ಇವತ್ತ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ತಾವು ರಾಜ್ಯಸಭಾ ಸದಸ್ಯರು, ಎರಡು ಬಾರಿ ರಾಜ್ಯಸಭಾ ಸದಸ್ಯರು, MP ಆದವ್ರು, ಎರಡ್ ಸಲ, ಒಂದ್ಸಲ MLC ಆದವ್ರು ವಿಧಾನ ಪರಿಷತ್. ಎಂದೂ ನಿಮ್ಗ ಮುಂದಿನ ಬಾಗಲೇ ಜನ ಅವಕಾಶ ಕೊಡ್ಲಿಲ್ಲ. ಯಾಕಂದ್ರೆ ನಾವು ನೋಡ್ತೀವಿ ಈಗ, ಇವತ್ತ ಶಾಮನೂರ್ ಶಿವಶಂಕರಪ್ಪ ಅವ್ರದ್ದು ಮೆಡಿಕಲ್ ಕಾಲೇಜ್ ಐತೆ. ಅವ್ರ ಮನ್ಯಾಗ ಮೂರ್ ಮಂದಿ, ಒಬ್ರು MP, ಒಬ್ರು ಮಂತ್ರಿ, ಒಬ್ರು MLA, Shamanur Shivashankar. ಇವತ್ತು ಸಿದ್ಧಾರ್ಥ ಎಜುಕೇಶನ್ ಸೊಸೈಟಿ ಪರಮೇಶ್ವರ್ ಅಲ್ಲಿ ಮಂತ್ರಿ ಅದಾರ, ಅವ್ರದ್ದು medical education society. MB Patil BLD ಅವರು ಇವತ್ತು ಮಂತ್ರಿ. ವೀರಣ್ಣ ಚರಂತಿಮಠ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಅವರು MLA ಆದವ್ರು ಬೀಳ್ತಾರೆ ಆರಿಸ್ಬಾರ್ದು. ಆದ್ರೆ ನಿಮಗೆ ಯಾಕೋ ಜನ ಮುಂದಿನ ಬಾಗಲೇ ಅವಕಾಶ ಕೊಟ್ಟಿಲ್ಲ ಪ್ರಭಾಕರ್ ಕೋರೆ ಅವರು, ತಪ್ಪು ತಿಳ್ಕೊಬೇಡ್ರಿ. ಆದ್ರೆ ಈ ಸಮಾಜಕ್ಕಾಗಿ ನೀವ್ ಏನ್ ಮಾಡತ್ತೀರಿ ಲಿಂಗಾಯತ ಸಮಾಜಕ್ಕಾಗಿ? ಇದೇನ ನಿಮ್ಮ public private trust, public trust ಏನು ಅನ್ನೋದು ಮೊದಲು ನೀವು ಇದನ್ನ ಖಚಿತಪಡಿಸ್ಬೇಕು. ಲಿಂಗಾಯತ ಸಮಾಜದಕ್ಕ ನೀವು ಇದ್ರ ಬಗ್ಗೆ ವಿವರಣೆ ಕೊಡ್ಬೇಕು. ಯಾಕಂದ್ರೆ ಈಗ ಸರ್ಕಾರ ಮಟ್ಟದೊಳಗೆ ಇದ್ರ ದಾಖಲೆಗಳು ಎಲ್ಲೂ ಸಿಗುದಿಲ್ಲ. ನಾವೇನೋ ಹುಡುಕಾಡಿ ಇದನ್ನ ತೆಗೆದೇವು, ಆ ಮಾತು ಬೇರೆ. ಒಟ್ಟಾರೆ ಈಗ ಸಮಸ್ಯೆ ಬಂದಿದ್ದ ಈ ಜನವರಿ ಒಳಗೆ ನಡೆಯುವಂತ ಎಲೆಕ್ಷನ್ದಾಗ ನೀವು 30 ವರ್ಷದಿಂದ ಯಾರಿಗೂ ಸದಸ್ಯರು ಮಾಡ್ಕೊಂಡಿಲ್ಲ ಕೋರೆಯವರು. ಆದ್ರೆ ನೀವ 24ರಾಗ ನಿಮ್ಮ ಮಗಳು ಪ್ರೀತಿ ದೊಡ್ಡವಾಡ ಕೋರೆ, ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ನಾವು ವಿಷಯಕ್ಕೆ ಬರ್ಬೇಕಾಗ್ತೈತಿ. ನಮ್ಮ ಫ್ಯಾಮಿಲಿ ಮೆಂಬರ್ ನೀವು ವಂಶಾಡಳಿತ ಮಾಡ್ರೆ ನಮ್ದೇನ್ ತಕರಾರು ಇಲ್ಲ, ನಿಮ್ಮ ವಂಶ ಬೆಳೆಸ್ರಿ. ಆದ್ರೆ ಇನ್ನೂ ಲಿಂಗಾಯತರಾಗೂ ಬಹಳಷ್ಟು ಮಂದಿ ಇದಾರ, ಆ ದೊಡ್ಡ ಸಂಸ್ಥೆ ತ್ಯಾಗ ಮಾಡಿದವ್ರು ಅದಾರ, ಸಮಾಜದ ದೊಡ್ಡ ದೊಡ್ಡ ಹಿರಿಯರು ಅದಾರ. ಇವತ್ತ ಪ್ರೀತಿ ದೊಡ್ಡವಾಡ ಅವರ ಅಲ್ಲಿ ಹೆಂಗ್ ಮೆಂಬರ್ ಆದ್ರು?
30 ವರ್ಷದಿಂದ ಯಾರನ್ನೂ ಮೆಂಬರ್ ಮಾಡಿಲ್ಲ. ಆಮ್ಯಾಗ ನಿಮ್ಮ ಮಗ ಅಮಿತ್ ಕೋರೆ 2010ರಾಗ ಮೆಂಬರ್ ಆಗ್ತಾರೆ. ಈಗ ಹಾಲಿ ಡೈರೆಕ್ಟರ್ ಅದಾರ. ಈ ಡೈರೆಕ್ಟರ್ಗಳು ಯಾರ್ಯಾರು ಅದಾರ ಅನ್ನೋದು ನಿಮ್ಗೆ ನಾನು ಹೇಳ್ತೇನೆ. ಡೈರೆಕ್ಟರ್ಗಳು ಯಾರ್ಯಾರು ಅದಾರ KLE ಸೊಸೈಟಿಯಾಗ? ಒಟ್ಟಾರೆ ಈ ಸೊಸೈಟಿ ಒಳಗ ಪ್ರಭಾಕರ್ ಕೋರೆ ಕಾರ್ಯಾಧ್ಯಕ್ಷ ಅದಾರ, ಶಂಕರ ಮುನವಳ್ಳಿ, ವಿರೂಪಾಕ್ಷಿ ಸಾದ್ನವರ, YS ಪಾಟೀಲ್ರು, ಮಹಾಂತೇಶ್ ಕವಟಗಿಮಠ, ಅನಿಲ್ ವಿ ಪಟ್ಟೇದ, ಜಯಾನಂದ್ ಮುನವಳ್ಳಿ, ಬಸವರಾಜ R Patil, doctor Vishwanath I Patil, Amit Kore, Praveen Bagewadi, PR Kadkol, MC Belagara, doctor Prasad Ramampure ಆಮಂತ್ರಿತರ. ಇದ್ರಾಗ ಇವರು ಮಹಾಂತೇಶ್ ಕವಟಗಿಮಠ ಅವರ ತಂದೆಯವರು ಮೊದಲ ಈ ಸಂಸ್ಥೆಗೆ ಅಧ್ಯಕ್ಷರಿದ್ದವ್ರು, PB Patil ಇದ್ದವ್ರ ಅಧ್ಯಕ್ಷರು. ಅವರೆಲ್ಲ ಒಂದು ಅಧ್ಯಕ್ಷ ಇದ್ದಾಗ KLE ಸೊಸೈಟಿಯಿಂದ ಬಡ ಮಕ್ಕಳಿಗೆ ಮೆಡಿಕಲ್ ಸೀಟ್ಗಳು ಕೊಡ್ತಿದ್ರು, ಇಂಜಿನಿಯರಿಂಗ್ ಸೀಟ್ಗಳು ಕೊಡ್ತಿದ್ರು, ಡಿಪ್ಲೊಮಾ ಸೀಟ್ಗಳು ಕೊಡ್ತಿದ್ರು, ಪ್ರತಿಭಾವಂತ ವಿದ್ಯಾರ್ಥಿಗಳು ಮೆರಿಟ್ ಮಾರ್ಕ್ಸ್ ತಗೊಂಡಿದ್ರು. ಈಗ ಯಾಕೆ ಅದನ್ನ ನೀವು ಮಾಡತ್ತೀರಿ ಪ್ರಭಾಕರ್ ಕೋರೆ ಅವರ? ನಿಮ್ಮ ಸಮಾಜ ಕಳಕಳಿ ಏನೈತಿ? ಇವತ್ತು 10,000 ಗಟ್ಟಲೆ ನೀವು ಬೆಡ್ ದವಾಖಾನೆ ಕಟ್ಟಿದ್ರೆ, ಸಂಸ್ಥಾಗಳು ಬೆಳೆಸತ್ತೀರಿ, 300ಕ್ಕಿಂತ ಹೆಚ್ಚು ಸಂಸ್ಥಾಗಳು ಮಾಡಿದ್ದೀರಿ. ಇವತ್ತು ದೇಶದ ಎಲ್ಲಾ ಕಡೆ ಸಂಸ್ಥಾಗಳು ಅದಾವ. ಆದ್ರೆ ಇದನ್ನ ಮುಚ್ಚಿಟ್ಟು ಯಾಕೆ ಮಾಡತ್ತೀರಿ ನೀವು? ಈ ಒಂದು ಚುನಾವಣೆ ಒಳಗ ನೀವು ಬರೀ ಈ ಚುನಾವಣೆಗಳ ಮೀಟಿಂಗ್ಗಳು ಹೆಂಗ ಆಗ್ತಾವಂತೂ ನನಗೆ ಬಂದಂತ ಒಂದು ಸುದ್ದಿ, ನಮ್ಮ ಸಾಬ್ ತಂದಂತ ಒಂದು ವರದಿ. ನಿಮ್ಮ ಬೋರ್ಡ್ ಮೀಟಿಂಗ್ ಅಜೆಂಡಾನ ಕಳ್ಸುದಿಲ್ಲ. ಪ್ರೊಸೀಡಿಂಗ್ ಅಂಕ್ಯ ಯಾವಾಗೂ ಹೊಳ್ಳಿ ಅದನ್ನ ಪುನರಾವರ್ತನೆ ಮಾಡಿ ಮುಂದಿನ ಮೀಟಿಂಗ್ ದಾಗೂ ಹೇಳಿಲ್ಲ. ಪ್ರೊಸೀಡಿಂಗ್ ಬಿಟ್ಟು ಸಹಿ ಮಾಡಿಸ್ಕೋತಾರೆ ಗೊತ್ತಿಲ್ಲ. ಆದ್ರೆ TA DA ಏನೋ ಒಂದು 4-5 ಸಾವಿರ ರೂಪಾಯಿ ಬರ್ತೈತೆ, ಅದನ್ನ ಕೊಡ್ತಾರೆ ತಿಂಗಳಿಗೆ ಒಂದ. ಅದು ಅಮಾಸಿ ಹುಣ್ಣಿಗೆ ಮೀಟಿಂಗ್ ಕರೆದಿರ್ತೇನೆ. ಕೋರೆ ಅವರ, ನೀವು ಮಹಾನ್ ನಾಯಕರಾಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು. ಆದ್ರೆ ಕೆಲವು ಮಂದಿ ವ್ಯಂಗ್ಯವಾಗಿ ಹೇಳ್ತಾರೆ ನನಗೆ, ಪ್ರಭಾಕರ್ ಕೋರೆ ಅವ್ರನ್ನ ದೇವ್ರ ಪ್ರತ್ಯಕ್ಷ ಆಗಿ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀಯೋ ಅಥವಾ KLE society ಕಾರ್ಯಾಧ್ಯಕ್ಷ ಆಗ್ತೀಯೋ ಅಂತ ಕೇಳಿದ್ರೆ ಪಟ್ನ ನೀವ್ ಏನ್ ಹೇಳ್ತಾರಂತ, ನನ್ನ KLE society ಸಾಕಪ್ಪ ಕಾರ್ಯಾಧ್ಯಕ್ಷ, ಮುಖ್ಯಮಂತ್ರಿ ಬ್ಯಾಡ ಅಂತಾರೆ. ಅಂತ ಮನಸ್ಥಿತಿ, ಅಷ್ಟು ಪ್ರೀತಿ ಇತ್ತು ಅಥವಾ ಅಲ್ಲಿ ಏನಾಯ್ತು ನಮಗಂತೂ ಗೊತ್ತಿಲ್ಲ. ಒಟ್ಟಾರೆ ಪ್ರಭಾಕರ್ ಕೋರೆ ಅವರ, ಈಗ ಹಂಗೆ ನಾನು ಸ್ಟಾರ್ಟ್ ಮಾಡಿದೆನು. ಇದ್ರ ಬಗ್ಗೆ ಅಲ್ಲಿಯ ಒಟ್ಟಾರೆ ಲಿಂಗಾಯತ್ ಸಮಾಜ ಕೋರೆ ಅವರಿಂದ ನಾನೇನು ನಿಮ್ಮ ವೈಯಕ್ತಿಕ ತೇಜೋವಧೆ ಮಾಡತ್ತಿಲ್ಲ. ಸಮಾಜಕ್ಕಾಗಿ ಆ ಒಂದು ಸಪ್ತರ್ಷಿಗಳು ಮಾಡಿದ, ದಾನಿಗಳು ಮಾಡಿದಂತವ್ರಿಗೆ ಈ ಒಂದು ಚುನಾವಣೆಯೊಳಗೆ ನಿಮ್ಮ ಪಾತ್ರ ಏನ? ಯಾಕಂದ್ರ ಈ ಇವತ್ತು ಸಮಾಜದಾಗ ನಿಮ್ಮನ್ನೊಂದು ತಂದೆ ಸ್ಥಾನದಾಗ ಗೌರವದಿಂದ ಎಲ್ಲಾ ನೋಡ್ತಾರೆ. ನೀವೊಬ್ರು ಮಹಾನ್ ನಾಯಕರು ಅಂತ ಹೇಳ್ತಾರೆ ಪ್ರಭಾಕರ್ ಕೋರೆ ಅವರು. ನೀವು ಸ್ಫೂರ್ತಿ ಆಗಿ ತಗೋಬೇಕ. ನಿಮ್ ಇಬ್ರು ಮಕ್ಕಳ ಈ ಡೈರೆಕ್ಟರ್ ಒಬ್ರು ಅಮಿತ್ ಕೋರೆ ಅವ್ರು ಮಾಡಿದರೆ, ಈ ಸಲ ಪ್ರೀತಿ ದೊಡ್ಡವಾಡ ಅವ್ರನ್ನ ಹೆಂಗಾರೆ ಡೈರೆಕ್ಟರ್ ಮಾಡ್ತಾರೆ ನೀವು. ಯಾಕಂದ್ರೆ ವೋಟ್ ಹಾಕು ಇವ ಬಹುತೇಕ ನನ್ನ ಅಂದಾಜ್ಲೆ ಇವೇನ್ ID card ಮಾಡಿರ್ತಾರಲ್ಲ KLE ಸೊಸೈಟಿವ, ಅವು 5 ವರ್ಷಕ್ಕೊಮ್ಮೆ ಇಲೆಕ್ಷನ್ ದಿವಸ ಮುಂಜಾನೆ ಓಟ್ ಹಾಕಿ ಬಂದ ಕೂಡಲೇ ಮತ್ತೆ ಅವು ID card ಎಲ್ಲಿ ಇರ್ತಾವ ಅನ್ನೋದು ನಿಮಗ್ ಮಾತ್ರ ಗೊತ್ತೈತ. ವಿಷಾದದಿಂದ ಹೇಳ್ತೇನೆ ನಾ ಇದನ್ನ. ಮಾಡಿ ಸಂಸ್ಥಾ ಬೆಳೆಸ್ರಿ. ಯಾಕಂದ್ರ ನಮ್ಮ ಅಜ್ಜ ಮುತ್ತಜ್ಜರು ಕಟ್ಟಿದ ಸಂಸ್ಥೆ ಏನಲ್ಲದ, ಯಾರೋ ಕಟ್ಟಿದ್ನ ನಾವಲ್ಲಿ ಎಂಜಾಯ್ ಮಾಡತ್ತೀವಿ. ಆದ್ರ ಅದ ಸರ್ವ ಜನಾಂಗ ಲಿಂಗಾಯತ ಧರ್ಮ ಹಿಡ್ಕೊಂಡು ಎಲ್ಲಾ ಧರ್ಮದವ್ರಿಗೂ ಉಪಯೋಗ ಆಗ್ಬೇಕಿಲ್ಲ. ಲಿಂಗಾಯತರಿಗೆ ಅಷ್ಟೇ ಅಲ್ಲ, ಎಲ್ಲಾ ಸಮಾಜದ ವಿದ್ಯಾರ್ಥಿಗಳು ಅಲ್ಲಿ ಕಲಿಯತ್ತಾರ. ಎಲ್ಲಾ ಸಮಾಜದ ವಿದ್ಯಾರ್ಥಿಗಳಿಗೆ ನೀವು ಎಜುಕೇಶನ್ದಾಗ ಏನ್ ಪ್ರಿಯಾರಿಟಿ ಕೊಟ್ಟಿದ್ದೀರಿ? ಇದು ಇನ್ನೂ ನಾಲ್ಕೈದು ಎಪಿಸೋಡ್ ಆಗ್ತೈತೆ. ನೀವು KLE society ಒಳಗ ಫರ್ಮ್ಗಳು ಮಾಡ್ಕೊಂಡು ಏನ್ ಮಾಡತ್ತೀರಿ? ಯಾವ್ಯಾವ ಈ ಏನ್ ಈ ಅದಲ್ಲ, ಈ ನಿಮ್ಮ ಪಿಜ್ಜಾ, ಕಾಫಿ ಡೇ ಇಂಥವನ್ನೆಲ್ಲ ಯಾರ ಇದ್ರ ಮ್ಯಾಗ ಮಾಡಿದಿರಿ? ನೀವು ಸಮಾಜಕ್ಕಾಗಿ ಏನ್ ಮಾಡತ್ತೀರಿ? ಕೆಲಸ ಮಾಡತ್ತೀರಿ, ಆದ್ರೆ ಆ ಸಮಾಜಕ್ಕೆ ಒಳಿತಾಗುವಂತ ಕೆಲಸ ನೀವು ಮಾಡತ್ತಿಲ್ಲ ಅನ್ನುವಂತ ಆರೋಪಗಳು ಬಹಳ ಮಂದಿ ಮಾಡತ್ತಾರ. ನಿಮ್ ಮುಂದೆ ಯಾರು ಮಾತಾಡೋದು ಧೈರ್ಯನೂ ಇಲ್ಲ. ನಿಮ್ಮ ಮುಂದೆ ಮಾತಾಡೋ ತಾಕತ್ ಬಹುತೇಕ ಯಾರಿಗೂ ಇಲ್ಲ. ಆದ್ರೆ ಹುಚ್ಚು ಸಾಹಸ ಮಾಡಿ ಒಬ್ಬ ಹುಚ್ಚು ಹುಡುಗನ್ರಿ, ನಾ ಕೇಳತ್ತೇನೆ ನಿಮ್ಮನ್ನ, ಇದನ್ನ ಸಮಾಜದ ಧ್ವನಿಯಾಗಿ ನಾ ಕೇಳತ್ತೇನೆ ನಿಮ್ಮನ್ನ, ಅಥವಾ ಒಬ್ಬ ಪತ್ರಕರ್ತ ಕೇಳತ್ತೇನೆ ನಿಮ್ಮನ್ನ. ಇಂಥ ಒಂದು 7-8 ಎಪಿಸೋಡ್ ಆಗೋಕ್ಕಿಂತ ಪೂರ್ವದೊಳಗೆ ಇದನ್ನೆಲ್ಲ ಸರಿ ಮಾಡಬೇಕು. ಒಟ್ಟಾರೆ ನನ್ನ ಈ ಒಂದು DR ಆಗಲಿ, DRCS ಆಫೀಸ್ನವರಾಗ್ಲಿ, ರಿಜಿಸ್ಟರ್ ಆಗಲಿ ಗಮನ ಕೊಡಬೇಕು. ಚುನಾವಣೆ ಪೂರ್ವದೊಳಗ ಇದ್ರ ಒಟ್ಟಾರೆ ಟ್ರಾನ್ಸ್ಪರೆನ್ಸಿ ಆಗಿ ಇಲೆಕ್ಷನ್ ಆಗ್ಬೇಕಿದೆ. ಯಾಕಂದ್ರ ಈಗಾಗಲೇ ನನ್ನ ಹತ್ರ ಸುಮಾರು 10-15 KLE society ಮೆಂಬರ್ಗಳು ಬಂದಾರ. ನಿಮ್ಮ ಏನದಲ್ಲ ಅವರ, ನಾವೆಲ್ಲದಕ್ಕೂ ರೆಡಿ ಇದಾವ. ಯಾಕಂದ್ರ ಮೆಂಬರ್ಗಳನ್ನ ಕಂಪ್ಲೇಂಟ್ ಕೊಡ್ಬೇಕಂತೇನೋ ಐತೆ ಅದು ಒಂದ್ ಕಡೆ, ನಾ ಇನ್ನೂ ಪೂರ್ಣ ಡೀಟೇಲ್ ನೋಡಿಲ್ಲ. ಅದಕ್ಕೆ ಅದನ್ನ ಮಾಡಿಸ್ಕೋಬೇಡ್ರಿ. ನೀವು ಮುಖ್ಯಮಂತ್ರಿ ಆಗುವಂತ ಅರ್ಹತೆ ಇದ್ದವ್ರು ಪ್ರಭಾಕರ್ ಕೋರೆ ಅವರೇ ನೀವು. ಯಾಕಂದ್ರ ನೀವು ಎಂದೋ ಏನೋ ಆಗ್ಬೇಕಾಗಿತ್ತು, ನಿಮ್ಮ ಹೆಸರು ಹೇಳಿ ಒಂದ್ 10-15 MLA ಆರಿಸಿ ಬರ್ಬೇಕಾಗಿತ್ತು. ಯಾಕೋ ಆ ಕಡೆ ಲಕ್ಷ ಕೊಡತ್ತಿಲ್ಲ, ಬರೀ ನೀವು KLE society ಅನ್ನತ್ತೀರಿ. ಅದಕ್ಕ ಈ ನಿಮ್ಮ ಮಗಳು ಮಗ ಹೆಂಗ್ ಮೆಂಬರ್ ಆದ್ರು ಅನ್ನೋದನ್ನ ನೀವು ಇದನ್ನ ಹೇಳ್ಬೇಕು. ಅಂದಾಗ ಒಂದು ಲಿಂಗಾಯತ ಸಮಾಜಕ್ಕ ಒಂದು ನೀವು ಭರವಸೆ ನಾಯಕ ಅಂತ ಅನಿಸ್ತೈತೆ. ಒಟ್ಟಾರೆ ನೀವ ನಿಮ್ಮ ಕುಟುಂಬನ KLE society ಎಲ್ಲ ಇದನ್ನ ಅನ್ಯಥಾ ಭಾವಿಸಬಾರ್ದು. ಒಟ್ಟಾರೆ ಈ ಕಡೆ ಲಕ್ಷ ಕೊಡ್ತಾರೆ ಅಂತ, ಕೊಡ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ಇನ್ನೊಂದ್ ನಾಲ್ಕೈದು ಎಪಿಸೋಡ್ ಆಗ್ತಾವ, ಅದ್ರಾಗ ಎಲ್ಲಾ ಡೀಟೇಲ್ ಹೇಳ್ಕೊತ ಹೋಗ್ತೀನಿ. ನಮಸ್ಕಾರ.